CM ಕುರ್ಚಿ ವಿಚಾರವಾಗಿ ಮಾಧ್ಯಮ ಸ್ನೇಹಿತರು ಕೇಳದೇ ಇದ್ರೆ ಗೊಂದಲ ನಿವಾರಣೆಯಾಗುತ್ತೆ. ನೀವು ಬಂದು ಕೇಳೋದು, ಆಗ ನಾವುಗಳು ಹೇಳೋದು ಆಗುತ್ತದೆ ಎಂದು ಸಚಿವ ಪ್ರಿಯಾಂಕ ಖರ್ಗೆ ಹೇಳಿದರು. ಹೊನ್ನಾಳಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಒಪ್ಪಂದದ ಬಗ್ಗೆ ಯಾರೇ ಏನೇ ಹೇಳಿದ್ರು ಅದು ಅಪ್ರಸ್ತುತ, ಹೈಕಮಾಂಡ್ ಏನ್ ಹೇಳುತ್ತೋ ಅದೇ ಫೈನಲ್ ಎಂದರು. ಜಾಹೀರಾತು ವಿಚಾರವಾಗಿ ಮಾತನಾಡಿದ ಅವರು, ನಮ್ಮ ಜಾಹೀರಾತು ಹೇಗೆ ಇತ್ತು, ಅವರದ್ದು ಹೇಗೆ ಇದೆ, ನಮ್ಮದರಲ್ಲಿ ಸತ್ಯದ ಸಂದೇಶ ಇತ್ತು, bjp ಜಾಹೀರಾತಿನಲ್ಲಿ ಅಸತ್ಯದ ಸಂದೇಶ ಇದೆ ಎಂದರು. bjp ದೇಶದಲ್ಲಿ ಆಪರೇಷನ್ ಕಮಲ ಹುಟ್ಟುಹಾಕಿದ್ದು ಅವರ ಪ್ರವೃತ್ತಿ ನಾವ್ಯಾಕೆ ಮುಂದುವರಿಸಬೇಕು ಎಂದ ಸಚಿವರು, ಅವರು ಏನಾದರೂ ಬೊಬ್ಬೆ ಹೊಡೆದುಕೊಳ್ಳಲಿ, ನಾವೇಕೆ ಅವರ ಮಾತು ಕೇಳಬೇಕು ಎಂದರಲ್ಲದೆ ವಿಪಕ್ಷದಲ್ಲಿ ಸಮರ್ಥವಾದ ನಾಯಕ ಇಲ್ಲ ಎಂದರು. ಸಂಸತ್ನಲ್ಲಿ ಮೋದಿಯವರ ಮೇಲೆ ಹಲ್ಲೆಗೆ ಸಂಚು ವಿಚಾರವಾಗಿ ಮಾತನಾಡಿದ ಅವರು, ಮೋದಿಯವರ ಮೇಲೆ ಹಲ್ಲೆ ನಡೆಸಲು ಪ್ರಯತ್ನ ನಡೆದಿತ್ತು ಎಂದು ಸಂಸತ್ ಸ್ಪೀಕರ್ ಹೇಳಿದ್ದಾರೆ. ಅವರಿಗೆ ಇದ್ದ ಮಾಹಿತಿ ಗೃಹ ಸಚಿವರಾದ ಅಮಿತ್ ಶಾ ಅವರಿಗೆ ಇರಲಿಲ್ವಾ? ಇಂಟೆಲಿಜೆನ್ಸ್ ಮಾಹಿತಿ ಇಲ್ಲದಿದ್ದರೆ ಗೃಹ ಸಚಿವರಾದ ಅಮಿತ್ ಶಾ ಎಷ್ಟು ಅಸಮರ್ಥರು ಅಂತ ಗೊತ್ತಾಗುತ್ತೆ ಎಂದರಲ್ಲದೆ ಮಹಿಳೆಯರು ಹಲ್ಲೆ ಮಾಡುತ್ತಾರೆ ಎಂದು ಹೇಳುತ್ತಿದ್ದಾರೆ. ಇಂತಹ ಮಾತುಗಳಿಗೆ ಅರ್ಥ ಏನಾದರೂ ಇದೆಯಾ ಎಂದರು. ಮೋದಿ ಅವರು ಸೆಷನ್ನಲ್ಲಿ ಉತ್ತರ ಕೊಡೋಕೆ ಆಗೋದಿಲ್ಲ, ಅದೇ ರೀತಿ ಮಾಧ್ಯಮಗಳ ಮುಂದೆ ಬಂದು ಉತ್ತರ ಕೊಡೋಕೂ ಕೂಡ ಅವರಿಗೆ ಆಗೋದಿಲ್ಲ ಎಂದರು.
ನೇರವಾಗಿ ಈಗ ನಮ್ಮ ಬಸವರಾಜ್ ಅವ್ರು ಇರ್ಬೋದು ಅಥವಾ ನಮ್ಮ ಇಕ್ಬಾಲ್ ಅವ್ರು ಇರ್ಬೋದು, ಅವ್ರು ಬಂದು ನಿಮ್ಮ ಹತ್ರ ಹೇಳಿಲ್ಲ, ಅವರೇ ಸುದ್ದಿಗೋಷ್ಠಿ ಕರೆದಿ ಹೇಳಿದ್ರೆ ಬೇರೆ ವಿಚಾರ. ನೀವು ಬೇರೆ ಈಗ ನಾನ್ ಬಂದಿರೋದು ಉದ್ಘಾಟನೆಗೆ, ನೀವು ಕೇಳ್ತಾ ಇರೋದು CM ಕುರ್ಚಿ ಬಗ್ಗೆ. ನಾನೇನ್ ಹೇಳಿ?
ಸರ್, ಈಗ ಶಾಸಕರು ಏನ್ ಹೇಳ್ತಿದಾರೆ ಗೊತ್ತಾ ಸರ್? ನಿಮ್ಮ ಪಕ್ಷದ ಶಾಸಕರೇ ಒಪ್ಪಂದ ಆಗಿದೆ, ಅದನ್ನ ಸ್ಪಷ್ಟಪಡಿಸಿ.
ಒಪ್ಪಂದ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ನಾನು ನೋಡಿ ಮತ್ತೊಮ್ಮೆ ಪುನರುಚ್ಚರಿಸ್ತಾ ಇದ್ದೀನಿ, ನಾನಾಗಿರ್ಬೋದು ಬೇರೆ ಯಾರನ ಆಗಿರ್ಬೋದು, ಮಾಧ್ಯಮದ ಮುಂದೆ ನಾವ್ ಏನೇ ಹೇಳಿಕೆ ಕೊಟ್ರು ಅದು ಅಪ್ರಸ್ತುತ. ಖರ್ಗೆ ಸಾಹೇಬರು, rahul gandhi ಅವರು ನಮ್ಮಿಬ್ರು ನಾಯಕರನ್ನ ಕರೆದಾಗ ಅವರು ಹೋಗಿ ಅವ್ರ ಭೇಟಿಯಾಗಿ ಏನ್ ಮಾತಾಡೋದು ಮಾತಾಡ್ತಾರೆ. ಅದು ಇದು ಬಿಟ್ಟು ಮೂರನೇದವ್ರು ಯಾರೇ ಏನ್ ಮಾತಾಡಿದ್ರು ಕೂಡ it is not hold of any value.
ಅಲ್ಲ, ಯತೀಂದ್ರ ಅಲ್ಲ ಸರ್,
ನಾನು ಎಲ್ಲೇ ಮಾತಾಡ್ಲಿ, ಮಾಧ್ಯಮದಲ್ಲ ಮಾತಾಡ್ಲಿ, ನನ್ನ ಕಚೇರಿನೆಲ್ಲ ಮಾತಾಡ್ಲಿ, ನನ್ನ ಮನೆಯಲ್ಲ ಮಾತಾಡ್ಲಿ, it does not hold of any value.
Sir, ಈಗ ಅದು ಸರ್
Siddaramaiah high command ಆಗಿದ್ದಾರೆ, ಅವರೇ 5 ವರ್ಷವರೆಗೂ ಮುಂದುವರಿತಾರೆ ಅಂತ siddaramaiah.
ನೋಡಿ, ಅದು ಡಾಕ್ಟರ್ ಯತೀಂದ್ರ ಅವರ ವೈಯಕ್ತಿಕ ಅಭಿಪ್ರಾಯ ಇರ್ಬೋದು, ನನ್ನ ಅಭಿಪ್ರಾಯನೇ ಬೇರೆ ಇರ್ಬೋದು, ಬೇರೆಯವ್ರ ಬೇರೆ ನಿರ್ಧಾರ ಇರ್ಬೋದು. It does not matter. Ultimately ಯಾರು ನಮ್ಮ ವರಿಷ್ಠರು, ಖರ್ಗೆ ಸಾಹೇಬರು, rahul gandhi ಅವರು, ನಮ್ಮ ಹಿರಿಯರಾದಂತ CM ಸಾಹೇಬ್ರಲ್ಲಿ, CM ಸಾಹೇಬ್ರಲ್ಲಿ ಮಾತಾಡ್ತಾರೆ.
ಸರ್, ಏನ್ ಗೊತ್ತಾ ಸರ್, ಈಗ ಸರ್ ಶಾಸಕರು ಏನ್ ಹೇಳ್ತಿದ್ರ ಗೊತ್ತಾ?
ಇದ್ರಲ್ಲಿ ಇಲ್ಲ ಗೊಂದಲ ಏನಿದೆ ಹೇಳಿ?
ಅಲ್ಲ ಸರ್, ಅಲ್ಲ ಗೊಂದಲ ಇದೆ ಅಂತ ಸರ್.
ಆಂಬಿಗ್ವಿಟಿ ಎಲ್ಲಾನ ಇದ್ಯಾ? ಇಲ್ಲ, ಒಂದ್ ನಿಮಿಷ ಕೇಳಿ. ಖರ್ಗೆ ಸಾಹೇಬ್ರ ಮಾತಲ್ಲಿ ಗೊಂದಲ ಇದೆಯಾ?
CM ಮಾತ್ನಲ್ಲಿ ಗೊಂದಲ ಇದೆಯಾ? DCM ಮಾತ್ನಲ್ಲಿ ಗೊಂದಲ ಇದೆಯಾ? ರಣದೀಪ್ ಸಿಂಗ್ ಸುರ್ಜೇವಾಲ ಅವ್ರ ಮಾತ್ನಲ್ಲಿ ಗೊಂದಲ ಇದೆಯಾ? rahul gandhi ಅವ್ರ ಮಾತ್ನಲ್ಲಿ ಗೊಂದಲ ಇದೆಯಾ? ಇಲ್ಲ. ಇವರೆಲ್ಲರೂ ಒಂದೇ ಹೇಳ್ತಾ ಇರೋದು, ಅದನ್ನ ಪರಿಗಣಿಸಿ ಅಂತ ಅಷ್ಟೇ ನಾವು ಹೇಳ್ತಾ ಇರೋದು.
ಸರ್, ಬಹುತೇಕ dk shivakumar ಅವ್ರ ಬೆಂಬಲ ಒತ್ತಾಯ ಅಂತಂದ್ರೆ ಏನ್ ಕನ್ಫರ್ಮೇಶನ್ ಹೇಳಿ ಆಗತ್ತೋ ಆಗಲ್ವೋ ಅನ್ನೋ ಲೆಕ್ಕಕ್ಕೆ ಮಾತಾಡ್ತಾ ಇದಾರೆ ಸರ್. ಈಗ ಅವರು ಸ್ಪಷ್ಟಪಡಿಸಿ ನಮ್ಮ ಕ್ಷೇತ್ರದ ಅಭಿವೃದ್ಧಿನ ಮಾಡೋದು
ಸ್ಪಷ್ಟಪಡಿಸ್ಲಿ ಅಂತ ಹೇಳಿ,
ಯಾರು ಸ್ಪಷ್ಟ, ಯಾರು ಪಡಿಸ್ಬೇಕು?
ಹೈಕಮಾಂಡ್.
ಹೈಕಮಾಂಡ್ ಸ್ಪಷ್ಟಪಡಿಸ್ಲಿ ಅಂತ ಹೇಳ್ತಾರೆ.
ಮತ್ತೆ ನಾವು ಅದೇ ಹೇಳ್ತಾ ಇರೋದಲ್ಲ, ಹೈಕಮಾಂಡ್ ಯಾವಾಗ ಅನ್ಸುತ್ತೆ ಹೌದಪ್ಪ ಇವಾಗ ನಾವು ಅವ್ರಿಗೆ ಕರೆದು ಮಾತಾಡ್ಬೇಕು ಅಂತ ಕರೆಸ್ತಾರೆ.
ಹಾ.
ಅಲ್ಲಿ ತನಕ ನಾನು ಏನ್ ಹೇಳಿದ್ರು ಅಪ್ರಸ್ತುತ.